ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘದ ವತಿಯಿಂದ ರಾಜ್ಯ ಅಧ್ಯಕ್ಷರಾದ ಎಂ ಬಿ ನಾಡಗೌಡ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ರಾಮಕೃಷ್ಣ ಅವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ನೌಕರರಿಗೆ ಮೂವತ್ತೊಂದು ಸಾವಿರ ವೇತನ ನಿಗದಿಯಾಗಬೇಕು, ಮಧ್ಯಂತರ ಪರಿಹಾರವಾಗಿ ತಿಂಗಳಿಗೆ ಆ, ಸುಮಾರು ಮೂರು ಸಾವಿರ ಹೆಚ್ಚುವರಿ ನೀಡಬೇಕು, ಅನ್ಯ ಇಲಾಖೆಯ ಸಿಬ್ಬಂದಿಗಳನ್ನು ಗ್ರಾಮ ಪಂಚಾಯತ್ ನೌಕರರಾಗಿ ಪರಿಗಣಿಸಬಾರದು ಸೇರಿದಂತೆ ಮುಂತಾದ ಬೇಡಿಕೆಗಳ ಈಡೇರಿಕೆಗಾಗಿ ಮುಖ್ಯಮಂತ್ರಿಗಳ ಮನೆ ಚಲೋ ಹೋರಾಟ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ ಅಂತ ಬೆಂಗಳೂರಿನ ಪ್ರತಿಭಟನೆಯಲ್ಲಿ ಸುಮಾರು ಮೂರು ಸಾವಿರದ ಐದುನೂರರಿಂದ ನಾಲ್ಕು ಸಾವಿರ ಗ್ರಾಮ ಪಂಚಾಯತ್ ನೌಕರರು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಗೆ ಬೆಂಗಳೂರು ಉತ್ತರ ಲೋಕಸಭಾ ಅಭ್ಯರ್ಥಿ ಪರಸಪ್ಪ ಭೀಮಪ್ಪ ಗಜರಿ ಅವರು ಬೆಂಬಲ ನೀಡಿದರು. ಇವರು ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು, ರಾಣಿ ಚೆನ್ನಮ್ಮ ಪಾರ್ಟಿ, ಊರು ಮಾಲಗತ್ತಿ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ ಇವರಾಗಿದ್ದಾರೆ.
ಅದೇ ಗ್ರಾಮ ಪಂಚಾಯತಿ ಜಿಲ್ಲೆ ಜಿಲ್ಲೆಯಿಂದ ಬಂತಕ್ಕಂಥ ಮುಷ್ಕರ ಮಾಡ್ತಾ ಇದ್ದಾರೆ. ಈ ಯಾವ ಒಬ್ಬ ಸಚಿವರು ಅಥವಾ ಯಾರೊಬ್ಬರು ಅಧಿಕಾರಿ ಅಥವಾ ಇಲ್ಲಿ ಬಂದು ಗಮನ ಹರಿಸಿಲ್ಲ. ಯಾಕಂದರೆ ಇದು ಸ- ಹಲವಾರು ಬರೀ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಗೆ ಒಂದು ವ್ಯಾಲ್ಯೂನೇ ಇಲ್ಲ. ಇಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಮಾಡೋದು ನನ್ನ ಅನಿಸಿಕೆ ಪ್ರಕಾರ ಸಹಿತ ಅಲ್ಲ. ಏನು ವಿಧಾನಸೌಧ ಮತ್ತು ವಿಕಾಸಸೌಧ ಇದೆ, ಅಲ್ಲಿ ಮುತ್ತಿಗೆ ಹಾಕಬೇಕು. ಅಂದಾಗ ಮಾತ್ರ ಈ ಸಚಿವರು, ಮಿನಿಸ್ಟ್ರು ಮಾತು ಕೇಳ್ತಾರೆ. ಯಾಕಂದರೆ ನಾವಿಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಬರ್ತೀವಿ, ದಣಿ ಕೂಗ್ತೀವಿ ಕೂಗ್ತೀವಿ ತಮ್ಮ ನಮ್ಮ ಪಾಡಿ ನಾವು ಹೋಗ್ಬಿಡ್ತೀವಿ, ಜಿಲ್ಲೆವಾರು ಹೋಗ್ಬಿಡ್ತೀವಿ, ಖರ್ಚು ಮಾಡ್ಕೊಂಡ್ ಬರ್ತೀವಿ, ಹೋಗ್ಬಿಡ್ತೀವಿ. ಆದ್ರೆ ಅದು ವ್ಯಕ್ತ ಆಗ್ತಿದೆ. ಏನಪ್ಪ ಅಂದರೆ ಈ ಒಂದು ಗ್ರಾಮ ಪಂಚಾಯತಿಯರು ಏನು ಬೇಡಿಕೆ ಇಟ್ಟಿದ್ದಾರೆ ಅವ್ನ ಈಡೇರ್ಸೋಕ್ಕೆ ಈ ಸರ್ಕಾರದಲ್ಲಿ ಕೈಲಿ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದರೆ ಅನುದಾನ ಇಲ್ಲ. ಪುಕ್ಸಟ್ಟೆ ಬಗ್ಗೆ ಕೊಟ್ಟಿದ್ದಾರೆ, ಅನುದಾನ ಆಗ್ತಾ ಇಲ್ಲ, ಅನುದಾನ ಇಲ್ಲ, ಕೊಡ್ತಾ ಇಲ್ಲ. ಹಂಗಾಗಿ ಅವನ್ನೆಲ್ಲ ಸ್ವಲ್ಪ ಕಡಿತಗೊಳಿತು ಈ ಗ್ರಾಮ ಪಂಚಾಯತಿಯರ ನೌಕರದಾರ ಏನು ಬೇಡಿಕೆ ನೀಡಿದ್ದಾರೆ ಶೀಘ್ರದಲ್ಲಿ ಈಡೇರಿಸ್ಬೇಕಂತಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಒಂದು ಮನವಿ ಮಾಡ್ಕೊತೀವಿ. ನಾಳೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ ಅವರಿಗೆ. ಗ್ರಾಮ ಪಂಚಾಯತಿ ಪರವಾಗಿ ನಾವು ಮನೆ ಮನವಿ ಒಂದು ಕೊಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಇದು ಹಲವಾರು ಸಾರಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಒಂದ್ಸಲ ಅಲ್ಲ, ಹಲವಾರು ಸಲ ಪ್ರತಿಭಟನೆ ಮಾಡ್ತಾರೆ. ಆ ಪ್ರತಿಭಟನೆಗೆ ಬೆಲೆನೇ ಇಲ್ಲ. ಪ್ರತಿಭಟನೆ ಮಾಡ್ತಾರೆ, ತಮ್ಮ ಮಾಡಿ ಹೋಗ್ಬಿಡ್ತಾರೆ. ಅದಕ್ಕಾಗಿ ಮುಂದಿನ ದಿನಮಾನದಲ್ಲಿ ವಿಧಾನಸೌಧ ಮತ್ತು ವಿಕಾಸಸೌಧ ಮುತ್ತಿಗೆ ಹಾಕಿ ನೌಕರರ ಏನು ಮುಷ್ಟಿಗರ ಹಾಕಿದ್ರೆ ನೀವು ಯಾವ ಮಿನಿಸ್ಟರ್ ಅಥವಾ ಮುಖ್ಯಮಂತ್ರಿಗಳ ನೀವು ಇರೋದಿಲ್ಲ, ನಿಮ್ಮ ಚೇಂಬರ್ಗೆ ಧಕ್ಕಿ ಬರುತ್ತೆ, ಎಚ್ಚರ ಬರ್ತಕ್ಕಂಥ ಮಾತನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲ ಕರ್ನಾಟಕದ ಉತ್ತರ ಕರ್ನಾಟಕದ ಮಂದಿ ಎಲ್ಲ ಭಾಗದ ಜಿಲ್ಲೆಯಿಂದ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ? ತಮ್ಮ ಕಷ್ಟಗಳನ್ನು ನಿಮ್ಮ ಮುಂದೆ ಹೇಳಕ್ ಬಂದಿದ್ದಾರೆ. ಯಾರ ಮುಂದೆ ಹೇಳ್ಬೇಕು ಅವರು? ನಿಮ್ಮ ಬಂದಿದ್ದಾರೆ, ಅದನ್ನು ನೀವು ಸ್ಪಂದಿಸ್ಬೇಕಂತಕ್ಕಂಥ ಮಾತನ್ನ ಇವತ್ತು ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಮಹಿಳೆಯರು, ಪುರುಷರು ಎಲ್ಲರೂ ಬಂದಿದ್ದಾರೆ. ಅವರು ದಿನನಿತ್ಯ ಒಂದು ಕೆಲಸ ಮಾಡುವಂಥ ಸಂಬಳ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಾವು ದುಡ್ದೀವಿ, ನಾವು ದುಡ್ದೀವಿ, ನಮ್ಗೆ ಸಂಬಳ ಕೊಡಿ ಅಂತ ಕೇಳ್ತಾರೆ. ಅದಕ್ಕಾಗಿ ಮಾನ್ಯ ಸರ್ಕಾರ ಹೆಚ್ಚಿಸ್ಕೊಂಡು ಅವರ ಬೇಡಿಕೆಯನ್ನು ಈಡೇರಿಸ್ಬೇಕಂತಕ್ಕಂಥ ನಾವೊಂದು ಮನವಿ ಮಾಡ್ಕೊಂತೀನಿ. ಏನಾದರೂ ನೀವು ಅಲ್ಲಗಳೆದ್ರೆ ಮುಂದಿನ ದಿನಗಳಲ್ಲಿ ನಾಳೆ ಬಜೆಟ್ ಏಳನೇ ತಾರೀಕು ಅಧಿವೇಶನ ಅಧಿವೇಶನ ಮೂಮೆಂಟಲ್ಲಿ ವಿಧಾನಸೌಧ ಮತ್ತು ವಿಕಾಸಸೌಧ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ತೀವಿ, ನಮ್ಮ ಪಾರ್ಟಿ ಮೂಲಕ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಎಚ್ಚರಿಕೆ ಮಾತನ್ನ ಹೇಳ್ತಾ ಇದ್ದೀನಿ. ಗ್ರಾಮ ಪಂಚಾಯತಿ ಅವರು ಬಂದ್ರೆ ಸರಿ, ಬರ್ಲಿಕ್ಕೆ ಸರಿ, ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿಯ ಸದಸ್ಯತ್ವವಾಗಿ ಇಂಥವಕ್ಕೆಲ್ಲ ಮುಂದೆ ನಾವು ಅದಕ್ಕೆ ಸ್ಪಂದಿಸ್ತೀವಿ. ನಿಮ್ಮ ಬೇಡಿಕೆ ಏನೇನು ಈಡೇರಿಸೋಕೆ ನಾವು ಮುಂದೆ ಇರ್ತೀವಿ ಅಂತಕ್ಕಂಥ ಮಾತನ್ನ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ, ಗ್ರಾಮ ಪಂಚಾಯತಿ ನೌಕರರಿಗೆ ಪರವಾಗಿ ನಾನು ಒಂದು ರವಾನೆ ಕೊಡ್ತಾ ಇದ್ದೀನಿ ಒಂದು ಸರ್ಕಾರಕ್ಕೆ. ಯಾಕಂದ್ರೆ ಇಂಥ ಹಲವಾರು ಬೇಡಿಕೆಗಳನ್ನ ಮುಂದೆ ಪಾಲ್ಗೊಂಡಿದ್ದೀವಿ, ಇಂಥ ಕೆಲಸಗಳನ್ನ ಈಡೇರಿಸಿ ಮಾಡಿಕೊಟ್ಟಿದ್ದೀವಿ. ಇದು ಒಂದು ಇವತ್ತು ನಾವು ಮುಷ್ಟಿ ನಮ್ಮ ಗಮನಕ್ಕೆ ತಗೊಂಡು ಮುಂದಿನ ದಿನಗಳಲ್ಲಿ ಬಜೆಟ್ ಅಧಿವೇಶನದಲ್ಲಿ ನಾವು ಮುತ್ತಿಗೆ ಹಾಕಿ ಅವ್ರದ್ದು ಏನು ಬೇಡಿಕೆ ಇದೆ ಆ ಅಧಿವೇಶನ ಅಧಿವೇಶನ ಅಧಿವೇಶನದಲ್ಲಿ ಆ ಬಜೆಟ್ ಅವ್ರು ಮಾಡಲಿ ಅಂತಕ್ಕಂಥ ಅವ್ರ ಪರವಾಗಿ ನಾವು ಮುಂದೆ ನಿಲ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಹೇಳಿ ಸರ್, ನೇಮ್, ಫುಲ್ ನೇಮ್.
ನನ್ನ ಹೆಸರು ಪರ್ಸಪ್ಪ ಬಿ ಗದ್ರಿ.